Audio Jungle.
TEJ PRABHU NEWSಗೆ ಸ್ವಾಗತ. ಡಾಕ್ಟರ್ ಶ್ರೀ ನಾನಾಸಾಹೇಬ್ ಧರ್ಮಾಧಿಕಾರಿ ಪ್ರತಿಷ್ಠಾನ ರೇವದಂಡ ಇವರ ಸೌಜನ್ಯದಿಂದ ಸಂಕೇಶ್ವರ್, ಕನಗಲ, ಬೆಳಗಾವಿ ಇಲ್ಲಿ ಬಾವಿ ಮತ್ತು ಕೊಳವೆ ಬಾವಿಗೆ ಮರು ನೀರು ತುಂಬುವ ಯೋಜನೆಗೆ Rain Water Harvesting Project and Waste Water Management ಯೋಜನೆ ಕೈಗೆತ್ತಿಕೊಳ್ಳಲಾಯಿತು. ಕರ್ನಾಟಕ ರಾಜ್ಯದ ಸಂಕೇಶ್ವರ್, ಕನಗಲ, ಕರಜಗಾ, ಬೆಳಗಾವಿ ಇಲ್ಲಿ ಡಾಕ್ಟರ್ ಶ್ರೀ ನಾನಾಸಾಹೇಬ್ ಧರ್ಮಾಧಿಕಾರಿ ಪ್ರತಿಷ್ಠಾನ ವತಿಯಿಂದ ಸನ್ಮಾನ್ಯ ಶ್ರೀ ಪದ್ಮಶ್ರೀ ಡಾಕ್ಟರ್ ನಾನಾಸಾಹೇಬ್ ಧರ್ಮಾಧಿಕಾರಿ ಇವರ ಮಾರ್ಗದರ್ಶನದಲ್ಲಿ ಪ್ರತಿಷ್ಠಾನದ ಮಾರ್ಗದರ್ಶಕರಾದ ಸನ್ಮಾನ್ಯ ಶ್ರೀ ರಾಯಗಢ ಭೂಷಣ್ ಡಾಕ್ಟರ್ ಶ್ರೀ ಸಚ್ಚಿಂದಾದ ದತ್ತಾತ್ರೇಯ ಧರ್ಮಾಧಿಕಾರಿ ಇವರ ಮಾರ್ಗದರ್ಶನದಲ್ಲಿ ಕೊಳವೆ ಬಾವಿಗೆ ಮರು ನೀರು ತುಂಬುವ ಯೋಜನೆಯಲ್ಲಿ ಕೈಗೊಳ್ಳಲಾಯಿತೆ. ಕೊಳವೆ ಬಾವಿಗೆ ಮರು ನೀರು ತುಂಬುವ ಯೋಜನೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಕೊಳವೆ ಬಾವಿ ಮರು ನೀರು ತುಂಬುವ ಅಭಿಯಾನದ ಮುಖ್ಯ ಉದ್ದೇಶ ಏನೆಂದರೆ, ಭೂಮಿಯಲ್ಲಿಯ ಅಂತರ್ಜಲ ಮಟ್ಟ ಹೆಚ್ಚಾಗಬೇಕು. ಸದ್ಯದಲ್ಲಿ ಅನೇಕ ಕಡೆ ನೀರಿನ ಅಭಾವ ಕಂಡುಬರುತ್ತಾ ಇದೆ. ಇದೇ ಕಾರಣ ಭಾರತ ದೇಶಾದ್ಯಂತ ಮತ್ತು ದೇಶ ವಿದೇಶಗಳಲ್ಲಿಯೂ ಬಾವಿ ಮತ್ತು ಕೊಳವೆ ಬಾವಿ ಮರು ನೀರು ತುಂಬಿಸುವ, ಅಂತರ್ಜಲ ಹೆಚ್ಚಿಸುವ ಈ ಯೋಜನೆಯನ್ನು ಡಾಕ್ಟರ್ ಶ್ರೀ ನಾನಾಸಾಹೇಬ್ ಧರ್ಮಾಧಿಕಾರಿ ಪ್ರತಿಷ್ಠಾನದ ವತಿಯಿಂದ ಈ ಯೋಜನೆ ಪ್ರಾರಂಭ ಮಾಡಲಾಗಿದೆ. ಅಂತರ್ಜಲ ಹೆಚ್ಚಾಗಿ ಎಲ್ಲರಿಗೆ ಉತ್ತಮವಾಗಿ ಜೀವನ ಜೀವಿಸಲು ಇದು ಉಪಯುಕ್ತವಾಗಲಿದೆ. ಈ ಯೋಜನೆ ಯಶಸ್ವಿ ಮಾಡಲು ಶ್ರೀ ಸದಸ್ಯರು ಸ್ವಯಂ ಇಚ್ಛೆಯಿಂದ ಇದರಲ್ಲಿ ಭಾಗಿಯಾಗಿ ಈ ಕಾರ್ಯವನ್ನು ಎಲ್ಲರಿಗೆ ಉಪಯುಕ್ತವಾಗುವ ಹಾಗೆ ಸೇವೆಯನ್ನು ಮಾಡುತ್ತಾ ಇದ್ದಾರೆ. ಡಾಕ್ಟರ್ ಶ್ರೀ ನಾನಾಸಾಹೇಬ್ ಧರ್ಮಾಧಿಕಾರಿ ಪ್ರತಿಷ್ಠಾಪನೆ ವತಿಯಿಂದ ಸಾಮಾಜಿಕ ಜಾಗೃತಿ, ಅಂಧಶ್ರದ್ಧೆ ನಿರ್ಮೂಲನೆ, ವ್ಯಸನ ಮುಕ್ತಿ, ವೃಕ್ಷಾರೋಪಣೆ ಮತ್ತು ಅವುಗಳ ಲಾಲನೆ ಪಾಲನೆ, ಭೂಜಲ ಮರು ತುಂಬಿಸುವ ಕಾರ್ಯ, ರಕ್ತದಾನ, ಆರೋಗ್ಯ ಜಾಗೃತಿ ಶಿಬಿರ, ಘನತ್ಯಾಜ್ಯ ವಿಲೇವಾರಿ ಮತ್ತು ಕಂಪೋಸ್ಟಿಂಗ್, ಪ್ರೌಢ ಸಾಕ್ಷರತೆ, ಹೀಗೆ 46 ಕ್ಷೇತ್ರಗಳಲ್ಲಿ ಪ್ರತಿಷ್ಠಾನವು ತನ್ನ ಕಾರ್ಯ ಮಾಡುತ್ತಾ ಇದೆ. ಹುಬ್ಬಳ್ಳಿಯಲ್ಲಿ 14,000 ಶ್ರೀ ಸದಸ್ಯರು 156 ವಿವಿಧ ಸ್ಥಳಗಳಲ್ಲಿ ಒಟ್ಟು 3 ಗಂಟೆಗಳಲ್ಲಿ 2034 ಟನ್ ಕಸವನ್ನು ಒಟ್ಟುಗೂಡಿಸಿ ಸ್ವಚ್ಛತೆ ಮಾಡಿದ್ದು ಪ್ರತಿಷ್ಠಾಪನೆಯ ಹೆಗ್ಗಳಿಕೆಗೆ ಇದು ಕಾರಣವಾಗಿದೆ. ನ್ಯಾಷನಲ್ ಇಂಟಿಗ್ರೇಷನ್ ಮುಖ್ಯ ಉದ್ದೇಶದಿಂದ ಈ ಕಾರ್ಯವು ಪ್ರತಿಷ್ಠಾಪನೆಯಿಂದ ನಡೆಯುತ್ತಾ ಇದೆ. ಡಾಕ್ಟರ್ ಶ್ರೀ ಅಪ್ಪಾಸಾಹೇಬ್ ಧರ್ಮಾಧಿಕಾರಿ ಇವರಿಗೆ the living legend ಮತ್ತು ಡಾಕ್ಟರ್ ಶ್ರೀ ಸಚಿನ್ ದಾದಾ ಧರ್ಮಾಧಿಕಾರಿ ಇವರಿಗೆ ಯುರೋಪಿಯನ್ನದ ಇಂಟರ್ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಪ್ಯಾರಿಸ್ ವತಿಯಿಂದ the global leader ಅಂತ ಪದವಿ ನೀಡಿ ಗೌರವಿಸಿದ್ದಾರೆ. America, Australia, Abu Dhabi, Qatar, Dubai, Singapore ಅನೇಕ ದೇಶ ವಿದೇಶಗಳಲ್ಲಿಯೂ ಇಂಥ ಕಾರ್ಯ ನಡೆದಿದೆ. ಒಂದೇ ವಾಕ್ಯದಲ್ಲಿ ಹೇಳುವುದೇನೆಂದರೆ, where there is need for the society, we are working in that field. TEJ PRABHU NEWS, Kanagala.
एरवाल बंद करतो, थांबा बघ्या.
पाटील सरकार.
पाणी तुमचं ते खड्ड्याचं घ्या.
शिवना संपूर्ण कार्य संपूर्ण येतो आम्ही.
नाही घेते लाईन काढायची त्याची यांचं आहे.
आता भारतीय लाईट आहे ना शेतातलं म्हणताना.
तुम्ही संपूर्ण इकडे येता, तोपर्यंत तुम्ही काढा. मी येताना ते मग एक.
ಜೈ ಸದ್ಗುರು. ಡಾಕ್ಟರ್ ಶ್ರೀ ನಾನಾಸಾಹೇಬ್ ಧರ್ಮಾಧಿಕಾರಿ ಪ್ರತಿಷ್ಠಾನದ ವತಿಯಿಂದ ಇಂದು ನಾವು ಕನಗಲಾದಲ್ಲಿ ಬಾವಿ ಮತ್ತು ಕೊಳವೆ ಬಾವಿ ಪುನರ್ ಜಲ ಅಂತರ ತುಂಬುವಂಥ ಕಾರ್ಯ ಇವತ್ತು ನಾವು ಮಾಡ್ತಾ ಇದ್ದೇವೆ. ಇಂದು ಕನಗಲಾದ ಕಂಕನವಾಡಿ ಅವರ ಫಾರ್ಮ್ ಹೌಸದಲ್ಲಿ ಇರುವಂಥ ಬೋರ್ವೆಲ್ಗೆ ಈ ಪುನರ್ ತುಂಬುವಂಥ ಅಂತರ್ಜಲ ಮಟ್ಟ ಹೆಚ್ಚು ಮಾಡುವಂಥ ಕಾರ್ಯ ಇವತ್ತು ನಾವು ಮಾಡಿದ್ದೀವಿ. ಈ ಒಂದು ಕಾರ್ಯಕ್ಕೆ ಕನಗಲ, ಸಂಕೇಶ್ವರ್, ನಿಪ್ಪಾಣಿ ಇತ್ಯಾದಿಗಳಿಂದ ಸ್ತ್ರೀ ಸದಸ್ಯರು ಇಲ್ಲಿ ಆಗಮಿಸಿದ್ದಾರೆ. ಈ ಒಂದು ಪ್ರಾಜೆಕ್ಟ್ ಹೇಗಿರುತ್ತದೆ?
Rain waste water harvesting project ಅಂತ, ಅಂದರೆ ಮಳೆ ನೀರು ಏನು ವೇಸ್ಟ್ ಆಗಿ ಹೋಗ್ತದೆ, ಅವು ಅದನ್ನು ಬೋರ್ವೆಲ್ನಲ್ಲಿ ಸೋಸಿ ಬಿಡುವಂಥ ಕಾರ್ಯ ಮಾಡಿ ಆ ಅಂತರ್ಜಲವನ್ನು ಹೆಚ್ಚಿಸಿ ಬೋರ್ವೆಲ್ಗೆ ನೀರು ಹೆಚ್ಚಿಸುವಂಥ ಕಾರ್ಯ ಇದು ಆಗಿರುತ್ತದೆ. ಅದೇ ರೀತಿ ಬಾವಿಗೂ ಕೂಡ ಒಂದು ಯೋಜನೆ ಇದೆ. ಈ ಒಂದು ಡಾಕ್ಟರ್ ನಾನಾ ಸಾಹೇಬ್ ಧರ್ಮಾಧಿಕಾರಿ ಪ್ರತಿಷ್ಠಾನ ವತಿಯಿಂದ ಸಸಿಗಳನ್ನು ಹಚ್ಚುವುದು, ಸಸಿಗಳನ್ನು ಪಾಲನೆ ಪೋಷಣೆ ಮಾಡುವುದು, ಅದೇ ರೀತಿ ಬಡ ಮಕ್ಕಳಿಗೆ ಶಾಲಾ ಸಾಮಗ್ರಿಗಳ ವಿತರಣೆ, ಅದೇ ರೀತಿ ರಕ್ತದಾನ ಶಿಬಿರಗಳು, ಅದೇ ರೀತಿ ಸ್ವಚ್ಛತಾ ಅಭಿಯಾನ, ಹೀಗೆ ಹತ್ತು ಹಲವಾರು ಈ ಸಮಾಜಮುಖಿಯಾಗಿ ಕಾರ್ಯವನ್ನು ಮಾಡುತ್ತಾ ಇದ್ದಾರೆ. ಡಾಕ್ಟರ್ ಧರ್ಮಾಧಿಕಾರಿ ಪ್ರತಿಷ್ಠಾನ, ರೇವದಂಡ, ತಾಲೂಕಾ ಅಲಿಬಾಗ್, ಜಿಲ್ಲಾ ರಾಯಗಢ ವತಿಯಿಂದ ಈ ಒಂದು ಯೋಜನೆ ಬೈಠಕದ ಮೂಲಕ ಈ ಕಾರ್ಯಗಳನ್ನು ಎಲ್ಲೆಡೆ ಮಾಡುತ್ತಾ ಇದ್ದೇವೆ. ದೇಶ ವಿದೇಶಗಳಲ್ಲಿ ಕೂಡ ಈ ಕಾರ್ಯ ಸಂಪೂರ್ಣವಾಗಿ ನಡೀತಾ ಇದೆ. ಇವತ್ತು ಕನಗಲದಲ್ಲಿ ಕಂಕನವಾಡಿ ಅವರ ಈ ಬೋರ್ವೆಲ್ಲದ ಭಾಗ್ಯ ತೆರೆದಂತಾಗಿದೆ. ಯಾಕಂದ್ರೆ ನಾವು ನೋಡ್ತಾ ಇದ್ದೀವಿ, ಪರಿಸರದಲ್ಲಿ ಅನೇಕ ಹೇರಾಪೇರಿ ಆಗ್ತಾ ಇವೆ. ಮಳೆಗಾಲ ಇದ್ದಾಗ ಮಳೆ ಬರ್ತಾ ಇಲ್ಲ, ಬೇಸಿಗೆ ಇದ್ದಾಗ ಈ ಸೆಕೆ ಹೆಚ್ಚಾಗ್ತಾ ಇದೆ. ಇಲ್ಲಿ ಕಂಕನವಾಡಿ ಅವರ ಹತ್ತಿರ 2 ಗುಂಟೆಯಲ್ಲಿ 15 ಬೋರನ್ನು ಹಾಕಿದ್ದಾರೆ. ಆದರೆ ಒಂದೇ ಒಂದು ಬೋರ್ವೆಲ್ ನೀರು ಮಾತ್ರ ಇದೆ. ಅದೇ ರೀತಿ ಕನಗಲ ಗ್ರಾಮದಲ್ಲಿ 12,000 ಜನಸಂಖ್ಯೆಯಲ್ಲಿ ಒಂದು ಊರಲ್ಲಿ 500ಕ್ಕಿಂತ ಹೆಚ್ಚು ಮನೆಯಲ್ಲಿ ಬೋರ್ಗಳಿವೆ. ಆದರೆ ಅದರಲ್ಲಿ ಒಂದು 200 ಅಷ್ಟೇ ಚಾಲು ಚಾಲು ಅದಾವು. ಉಳಿದೆಲ್ಲ ನೀರಿಲ್ಲದೆ ಬತ್ತಿ ಹೋಗಿವೆ. ಅದಕ್ಕಾಗಿ ಅಂತರ್ಜಲ ಮಟ್ಟ ಹೆಚ್ಚು ಮಾಡಬೇಕಾಗಿದೆ. ಈ ಒಂದು ಕೊಳವೆ ಬಾವಿ ಪುನರ್ ತುಂಬುವಂಥ ಕಾರ್ಯ ಈ ಬಹಳ ಯೋಜನೆ ಎಲ್ಲರಿಗೂ ಉಪಯೋಗವಾಗಿದೆ, ಉಪಯೋಗ ಆಗ್ತದೆ ಅಂತ ಹೇಳಿ ಈ ಒಂದು ಇವತ್ತು ಬಂದಂಥ ಎಲ್ಲ ಶ್ರೀ ಸದಸ್ಯರಿಗೆ ಡಾಕ್ಟರ್ ಶ್ರೀ ನಾನಾ ಸಾಹೇಬ್ ಧರ್ಮಾಧಿಕಾರಿ ಪ್ರತಿಷ್ಠಾನದ ವತಿಯಿಂದ ಮತ್ತು ಎಲ್ಲ ಬೈಠಕ ಸದಸ್ಯರ ವತಿಯಿಂದ ತಮ್ಮೆಲ್ಲರಿಗೆ ನಾನು ಆಭಾರಿಯಾಗಿದ್ದೇನೆ. ಜೈ ಸರ್. ಧರ್ಮಾಧಿಕಾರಿ ಪ್ರತಿಷ್ಠಾನದ ವತಿಯಿಂದ ಈ ಕೊಳವೆ ಬಾವಿ ಪುನರ್ ತುಂಬುವಂಥ ಕಾರ್ಯಕ್ಕೆ ಡಾಕ್ಟರ್ ಸಚಿನ್ ದಾದಾ ಸಾರಿ ಅವರು ಮತ್ತು ಡಾಕ್ಟರ್ ಅಪ್ಪ ಸಾರಿ ಅವರು ಮಾರ್ಗದರ್ಶನದಲ್ಲಿ ಈ ಕಾರ್ಯಗಳು ನಡೀತಾ ಇವೆ. ಈ ಕಾರ್ಯ ಯಶಸ್ವಿಯಾಗಲು ಶ್ರೀ ಸದಸ್ಯರು ಅತಿ ಉತ್ಸಾಹದಿಂದ ಇವತ್ತು ಸೇವೆಯನ್ನು ಮಾಡಿದ್ದಾರೆ.
श्री नानासाहेब धर्माधिकारी प्रतिष्ठान रेवदंडा यांच्या सौजन्याने शंकेश्वर, कनंगला, बेळगाव येथे बोरवेल जल पुनर्भरण, रेन वॉटर हार्वेस्टिंग प्रोजेक्ट, त्याचप्रमाणे शोषखड्डा व्यवस्थापन, वेस्ट वॉटर मॅनेजमेंट हे उपक्रम घेण्यात आले. कर्नाटक राज्यातील संकेश्वर, कनंगला, करजगा, बेळगाव येथे डॉक्टर श्री नानासाहेब धर्माधिकारी प्रतिष्ठानतर्फे आदरणीय पद्मश्री डॉक्टर श्री अप्पासाहेब धर्माधिकारी यांच्या मार्गदर्शनाखाली प्रतिष्ठानचे मार्गदर्शक आदरणीय रायगड भूषण श्री सचिनदादा दत्तात्रय धर्माधिकारी यांच्या मार्गदर्शनाखाली बोरवेल भरण अभियानाचे आयोजन केले आहे. या बोरवेल जल पुनर्भरण अभियानाचा मुख्य उद्देश म्हणजे जमिनीतील पाण्याची पातळी वाढली पाहिजे. सध्या सर्वत्र पाण्याची टंचाई भासत आहे. मुख्य कारण म्हणजे पाण्याची पातळी कमी होत आहे. याचा विचार करून या समस्यावर उपाय म्हणून श्री नानासाहेब धर्माधिकारी प्रतिष्ठानच्या वतीने संपूर्ण भारत व जगभरात बोरवेल पुनर्भरण, शेतातील बोरवेल जल पुनर्भरण, विहीर जल पुनर्भरण, ज्याला आपण rain water harvesting, borewell recharging असे सुद्धा म्हणतो. त्याचप्रमाणे श्री डॉक्टर नानासाहेब धर्माधिकारी प्रतिष्ठानतर्फे वेस्ट वॉटर मॅनेजमेंट, ज्याला आपण शोषखड्डा व्यवस्थापन उपक्रम असे सुद्धा म्हणतो, हा उपक्रम राबवण्यात आला आहे. या सर्व उपक्रम करण्याच्या पाठीमागे एकच उद्देश आहे, सर्वांना अखंड पाणी मिळावे आणि सर्वांच्या आयुष्यात सुख समृद्धी प्राप्त व्हावी. या उपक्रमासाठी सर्व श्री सदस्य उपस्थित होते, ज्यामध्ये समाजप्रती आपण योगदान देण्यासाठी श्री सदस्य स्वतः सहभागी होऊन हा संपूर्ण कार्यभाग संपन्न करण्यात आला. डॉक्टर श्री नानासाहेब धर्माधिकारी प्रतिष्ठानतर्फे श्री समर्थ पेटिकेच्या माध्यमातून श्रीमद दासबोधाचे श्रवण निरूपणाच्या माध्यमातून पहिल्यांदा मनुष्याच्या अंतःकरणात स्वच्छता केली आणि कळवून दिले की आज मला स्वतःच्या बरोबर समाजाचा आणि देशाचा सोबत संपूर्ण विश्वाचा विचार केला पाहिजे. म्हणूनच आज प्रत्येक स्त्री सदस्य स्वतःचा व्यवसाय, नोकरी सांभाळून या दिवशी समाजाप्रती माझे जे कर्तव्य आहे ते देण्यासाठी आले आहे. देश मला काय देतो यापेक्षा देशाला मी काहीतरी द्यावे यासाठी प्रत्येक स्त्री सदस्य स्वतःहून आले आहेत. पद्मश्री श्री डॉक्टर अप्पासाहेब धर्माधिकारी यांनी डॉक्टर श्री नानासाहेब धर्माधिकारी यांच्या समर्थनार्थ 2010मध्ये श्री नानासाहेब धर्माधिकारी प्रतिष्ठान स्थापन केले. प्रतिष्ठान श्री डॉक्टर श्री अप्पासाहेब धर्माधिकारी आणि डॉक्टर श्री सचिनदादा धर्माधिकारी यांच्या मार्गदर्शनाखाली वसुधैव कुटुंबकम याच्या भावनासह कार्य करते. त्यांनी प्रतिष्ठानच्या वतीने सामाजिक प्रबोधन, अंधश्रद्धा निर्मूलन, व्यसनमुक्ती, वृक्षारोपण आणि संगोपन, भूजल पुनर्भरण, रक्तदान, आरोग्य जागृती शिबिर, निर्माल्य संकलन आणि कंपोस्टिंग, प्रौढ साक्षरता, पुरानंतरच्या स्वच्छतेसाठी स्वयंसेवा केली जाते. सध्या निपाणी बेळगाव येथे प्रतिष्ठानच्या माध्यमातून सुमारे 700 झाडांचे वृक्षारोपण व वृक्षसंवर्धन केले जात आहे. श्री डॉक्टर श्री नानासाहेब धर्माधिकारी प्रतिष्ठानच्या माध्यमातून संपूर्ण भारतामध्ये तसेच आंतरराष्ट्रीय पातळीवर म्हणजे इंटरनॅशनल लेवलला एकूण 46 क्षेत्रात कार्य चालू आहे. बेळगावमध्ये सतत वेगवेगळे सामाजिक उपयोगी उपक्रम, त्यामध्ये रक्तदान शिबिर, स्वच्छता अभियान, वृक्षारोपण, जलपुनर्भरण इत्यादी, वेस्ट रिसायकलिंग इत्यादी क्षेत्रात कार्य सुरू आहे. मागील महिन्यात हुबळी येथे मेगा स्वच्छता अभियान आयोजित करण्यात आले होते, ज्यामध्ये एका दिवशी सुमारे 14,000 श्री सदस्य आले होते, ज्यामध्ये 156 ठिकाणी एकाच वेळी 3 तास सुमारे 2034 टन कचरा गोळा करून त्यामध्ये योग्य व्यवस्थापन केले आहे. नॅशनल इंटरगेशन हा मुख्य उद्देश ठेवून हा कार्यभाग प्रतिष्ठानच्या माध्यमातून चालू आहे. डॉक्टर श्री नानासाहेब धर्माधिकारी प्रतिष्ठानच्या या सामाजिक कार्यासाठी पद्मश्री डॉक्टर अप्पासाहेब धर्माधिकारी यांना the living legend तर श्री सचिन दादा धर्माधिकारी यांना युरोप इंटरनॅशनल इन्स्टिट्यूट पॅरिसतर्फे the global leader ही पदवी प्रदान करण्यात आली. तसेच America, Australia, Abu Dhabi, Qatar, Dubai, Singapore इत्यादी ठिकाणी समाज प्रबोधनासोबत सामाजिक कार्य चालू आहे. एका साध्या शब्दात सांगायचे झाले तर एवढेच सांगतो. जय श्री.